ಅದರಲ್ಲಿ ಡಾಕ್ಟರ್ BR Ambedkar ಅವರು ನಮ್ಮ ರಾಷ್ಟ್ರದ ಏನು ನಮ್ಮ ಸಂವಿಧಾನಕ್ಕೆ ಹೆಚ್ಚಿನ ಒಂದು ಕೊಡುಗೆ ನೀಡಿದಂತ ಅವ್ರನ್ನ ಸಂವಿಧಾನ ಶಿಲ್ಪಿ ಎಂದು ಅವ್ರನ್ನ ನಾಮಕರಣಗೊಂಡಿರ್ತಾರೆ. ಮತ್ತೆ ಭಾರತ ಸಂವಿಧಾನ ನಮ್ಮ ಒಂದು ಎಲ್ಲ ಏನೊಂದು MLA ಇಂದ ಹಿಡಿದು ನಮ್ಮ MP ಇಂದ ಹಿಡಿದು ಇಡೀ ಪ್ರಧಾನಿಯವರು ಕೂಡ ನಮ್ಮ ರಾಷ್ಟ್ರದ ಸಂವಿಧಾನವನ್ನು ಅವರು ಕೂಡ ಪರಿಪಾಲನೆ ಮಾಡಬೇಕು. ಎಲ್ಲ ಒಂದು ಏನೊಂದು ಗೌರ್ಮೆಂಟ್ ಹಾಗೂ ನಾನ್ ಗೌರ್ಮೆಂಟ್ ಇಲಾಖೆ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಏನು ಇವತ್ತಿನ ದಿನ ಅಂಬೇಡ್ಕರ್ ಫೋಟೋನ ನಾವು ನೋಡ್ಬೋದು. ಅಂಬೇಡ್ಕರ್ ಫೋಟೋ ಇರೋ ಕಾರಣನೇ ನಮ್ಮ ರಾಷ್ಟ್ರಕ್ಕೆ ನಮ್ಮ ದೇಶಕ್ಕೆ ಮೂಲಭೂತ ಹಕ್ಕುಗಳನ್ನು ಮತ್ತೆ ಸಂವಿಧಾನದಲ್ಲಿ ಬದ್ಧ ಎಲ್ಲಾ ಕಾನೂನುಗಳ ರೀತಿಯಲ್ಲಿ ಇವತ್ತೊಂದು ಎಲ್ಲಾ ರೀತಿಯ ಪರಿಪಾಲನೆ ಮಾಡಬೇಕು, ಎಲ್ಲಾ ಕಾನೂನು ಅರಿವನ್ನು ತಿಳ್ಕೋಬೇಕು ಅಂತ ಹೇಳ್ಬಿಟ್ಟು ಎಲ್ಲಾ ರೀತಿಯಾಗಿ ಒಂದು ಸಂವಿಧಾನವನ್ನು ರಚಿಸಿ ನಮ್ಮ ಒಂದು ಭಾರತಕ್ಕೆ ಕೊಡುಗೆಯನ್ನು ನೀಡಿದ್ದಾರೆ. ಅವ್ರಿಗೆ ನಾವು ಇವತ್ತು ನಮನವನ್ನು ಸಲ್ಲಿಸ್ತಾ ಇದ್ದೀನಿ.